ದಯವಿಟ್ಟು ಈಗ ನಮ್ಮ ಪ್ರಸಾದ್ ಅವರು ಹೇಳಿದ್ರು, ಆ ಒಂದು ಭಾವನೆಯನ್ನ ನೀವು ತಳ್ಳಾಕ್ಲಿಕ್ಕೆ ಇದು ನಿಮ್ಗೆ ಸುವರ್ಣಾವಕಾಶ. ನಾವು ಇವ್ರ ಪರ ಅವ್ರ ಪರ ಅಲ್ಲ, ನಾವು ಮಾದಿಗರ ಪರ, ಮಾದಿಗರ ಹಕ್ಕು ಪರ ಮಾತ್ರ. ನೀವು ನೀವು ಈಗ ಏನ್ ನಮ್ಮ ಭಾಸ್ಕರ್ ಪ್ರಸಾದ್ ಹೇಳಿದ್ರು, ನೀವು ಜಾರಿ ಮಾಡಿ, ನಿಮ್ಮನ್ನು ಹೊತ್ಕೊಂಡು ಮೆರವಣಿಗೆ ಮಾಡ್ತೀವಿ ನಾವು, ನಿಮ್ಮನ್ನು ಹೊತ್ಕೊಂಡು ಮೆರವಣಿಗೆ ಮಾಡ್ತೀವಿ ನಾವು. ಆಮೇಲೆ ನೋಡಿ, ಈ ಸಮಾಜ ಸದಾಶಿವ ಆಯೋಗ ಕಮಿಷನ್ ನಲ್ಲೂ ಆರೇ ಪರ್ಸೆಂಟ್ ಕೊಟ್ಟಿದ್ದೀರಾ, ಮಾಧುಸ್ವಾಮಿ ಕಮಿಷನ್ ನಲ್ಲೂ ಆರೇ ಪರ್ಸೆಂಟ್ ಕೊಟ್ಟಿದ್ದೀರಾ. ಆದ್ರೆ ವಲಯ ಸಮಾಜಕ್ಕೆ ಐದರಿಂದ ಐದೂವರೆ ಆಯ್ತು, ಬೋವಿ ಲಂಬಾಣಿಗೆ ಮೂರಿಂದ ನಾಲ್ಕೂವರೆ ಆಯ್ತು. ನಾವು ಜಾಸ್ತಿ ಕೇಳ್ತಾ ಇದೀವಿ, ಇವತ್ತುವೇ ಜಾಸ್ತಿ ಕೇಳ್ತಾ ಇದೀವಾ? ಆರನ್ ಜಾರಿ ಮಾಡ್ರಿ ಅಂತ ಕೇಳ್ತಾ ಇರೋದು ನಾವು. ಅದು ಮಾಡಕ್ಕಾಗ್ಲಿಲ್ಲ ಅಂತ ಅಂದ್ರೆ ಈ ಸರ್ಕಾರಕ್ಕೆ ಕಿಂಚಿತ್ತರಾದ್ರೂ ಆ ಮಾತೃ ಇದು ಏನೋ ಹೃದಯ ಅಂತಾರಲ್ಲ, ಅದನ್ನ ಇದೆಯಾ? ಹಾ.